ಎಲ್ಲರಿಗೂ ನಮಸ್ಕಾರ, Amma Kannada channel ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಮಲ್ಲಿಗೆ ಹೂವು ಆಗಿರ್ಬೋದು, ಮಲ್ಲೆ ಹೂವು ಆಗಿರ್ಬೋದು, ನೀವು ತುಂಬ ದಿನ ಫ್ರೆಶ್ಶಾಗಿ ಇಟ್ಕೋಬೇಕು ಅಂತಂದರೆ ಅದನ್ನು ಹೇಗೆ ಇಟ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಟರೂ ಅಥವಾ ಫ್ರಿಜ್ಜಿಂದ ಹೊರಗಡೆ ಇಟ್ಟರೂ ಸಹ ಫ್ರೆಶ್ಶಾಗಿ ಇಡಬೇಕು ಅಂದರೆ ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಅದರ ಜೊತೆಗೆ ನಮಗೆ ಹೂವು ಕಟ್ಟೋದಕ್ಕೆ ಬರಲ್ಲ ಅನ್ನೋರಿಗೆ ಒಂದು ಬೆಸ್ಟ್ ಮೆಥಡನ್ನು ತೋರಿಸ್ತೀನಿ. ಆ ಮೆಥಡಲ್ಲಿ ಯಾರು ಬೇಕಾದರೂ ಚಿಕ್ಕ ಮಕ್ಕಳು ಸಹ ಹೂವನ್ನ ನೀಟಾಗಿ ಕಟ್ಕೋಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅನ್ನೋ ಅನ್ನೋದಾದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಮೊದಲನೇದಾಗಿ ನಾನು ಹೂವನ್ನ ಫ್ರೆಶ್ ಆಗಿ ಇಡೋವಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಹೂ ಕಟ್ಟೋದಕ್ಕೆ ಬರಲ್ಲ ಅನ್ನೋರಿಗೆ ಒಂದು ಮೆಥಡನ್ನು ತೋರಿಸ್ತೀನಿ. ಫಸ್ಟು ಕಟ್ಟಿರೋ ಹೂನೆಲ್ಲ ನೀಟಾಗಿ ನೋಡಿ ಈ ರೀತಿ, ಅಂದರೆ ನಾವು ಹೂ ಮುಡ್ಕೊಳ್ಳೋದಕ್ಕೆ ಈ ರೀತಿ ಫೋಲ್ಡ್ ಮಾಡ್ತೀವಲ್ಲ ಆ ರೀತಿನಾದರೂ ಮಾಡ್ಬೋದು. ಇಲ್ಲ ಅಂತಂದರೆ ನೋಡಿ ಒಂದು ರೋಲ್ ರೀತಿ, ಅಂದರೆ ಬಾಲ್ ರೀತಿ ಮಾಡ್ಬೋದು. ನೋಡಿ ಈ ರೀತಿ ಹೂನ ಈ ರೀತಿ ನೀಟಾಗಿ ಸುತ್ತಿ ಇಡಿ. ತುಂಬ ಪ್ರೆಸ್ ಮಾಡಿ ಸುತ್ತಬೇಡಿ, ಲೈಟಾಗಿ ನೋಡಿ ಈ ರೀತಿ ಸುತ್ತಬಿಟ್ಟು ಎಲ್ಲದನ್ನು ಇಟ್ಕೊಳ್ಳಿ. ನೋಡಿ ಮಲ್ಲಿಗೆ ಹೂವು ಆಗಿರ್ಬೋದು, ಮಲ್ಲೆ ಹೂವು ಆಗಿರ್ಬೋದು, ನೀವು ಈ ಮೆಥಡಲ್ಲಿ ಸ್ಟೋರ್ ಮಾಡ್ಬೋದು. ಫಸ್ಟ್ ಮೆಥಡ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಲಾಸ್ಟಿಕ್ ಕವರನ್ನ ತಗೊಳ್ಳಿ, ಅದರಲ್ಲಿ ನೋಡಿ ಈ ಹೂವನ್ನು ಇಟ್ಬಿಟ್ಟು ಫುಲ್ಲು ಅದರಲ್ಲಿರುವಂಥ ಏರೆಲ್ಲ ಹೊರಗಡೆ ಬರಬೇಕು, ಗಾಳಿಯೆಲ್ಲ ಹೊರಗಡೆ ಬರಬೇಕು. ಆ ರೀತಿ ನೋಡಿ ಈ ರೀತಿ ಪ್ರೆಸ್ ಮಾಡಿ ಗಾಳಿಯೆಲ್ಲ ಹೊರಗೆ ತೆಗೀರಿ. ನಂತರ ಈ ರೀತಿ ಟೈಟಾಗಿ ಈ ಕವರನ್ನು ಕಟ್ಟಿಬಿಟ್ಟು, ಪ್ಲಾಸ್ಟಿಕ್ ಕವರನ್ನು ಕಟ್ಟಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ನೀವು ಇಟ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಇಟ್ಟಾಗ ತುಂಬ ದಿನ ದಿನ ನೀವು ಸ್ಟೋರ್ ಮಾಡಿ ಇಡ್ಬೋದು. ನೆಕ್ಸ್ಟ್ ಮೆಥಡ್ ತೋರಿಸ್ತಾ ಇದ್ದೀನಿ ನೋಡಿ. ಹೂನ ಈ ರೀತಿ ಸುತ್ತಕೊಂಡು ಆಗಿದೆಯಲ್ವಾ, ನೆಕ್ಸ್ಟ್ ಮೆಥಡು ಸೇಮ್ ಪ್ಲಾಸ್ಟಿಕ್ ಕವರಲ್ಲಿ ಇಡ್ತಾ ಇದ್ದೀನಿ. ಆದರೆ ಕೆಲವೊಂದು ಸರ್ತಿ ಅಂದರೆ ಇವಾಗ ತುಂಬಾ ಬಿಸಿಲಿರೋದ್ರಿಂದ ಹಾಗೆ ಆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ನೀರು ತೇವಾಂಶ ಎಲ್ಲ ಇದಾಗಿಬಿಟ್ರೆ ಹೂವು ಬೇಗ ಹಾಳಾಗತ್ತೆ. ಆ ರೀತಿ ಆಗಬಾರ್ದು ಅಂತ ಆ ಪ್ಲಾಸ್ಟಿಕ್ ಕವರನ್ನು ಒಳಗಡೆ ಸ್ವಲ್ಪ ಅಕ್ಕಿನ ಹಾಕ್ತಾಯಿದ್ದೀನಿ. ನೀವು ಒಂದು ಎರಡು ಮೂರು ದಿನಕ್ಕೆ ಇಡ್ತೀರಾ ಅಂತಂದರೆ ಬರೀ ಹಾಗೆ ಇಡ್ಬೋದು. ಇನ್ನೂ ಸ್ವಲ್ಪ ದಿನ ಎಕ್ಸ್ಟ್ರಾ ಇಡ್ತೀರಾ ಅಂತಂದರೆ ಈ ರೀತಿ ಅಕ್ಕಿ ಸ್ವಲ್ಪ ಹಾಕಿಬಿಟ್ಟು ನೀವು ಇಡೋದ್ರಿಂದ ತುಂಬ ದಿನ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಮೆಥಡ್ ಏನಂತಂದರೆ, ಅಲ್ಲಿ ಆ ಪ್ಲಾಸ್ಟಿಕ್ ಕವರ್ ಒಳಗಡೆ ತೇವಾಂಶ ನಿಮಗೆ ಎಳ್ಕೋಬೇಕು ಅಂತಂದರೆ ನಾನು ಮುಂಚೆ ಹೇಳ್ದಂಗೆ ಅಕ್ಕಿನ ಹಾಕೋದ್ರಿಂದ ಅಕ್ಕಿ ಏನು ಮಾಡುತ್ತೆ ಅಂದರೆ ಎಲ್ಲ ತೇವಾಂಶನೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದೇ ರೀತಿ ನೀವು ನ್ಯೂಸ್ ಪೇಪರ್ ಅಥವಾ ಟಿಶ್ಯೂ ಪೇಪರಲ್ಲಿ ಹೂನ ಸುತ್ತಬಿಟ್ಟು ಇಡೋದ್ರಿಂದ ಏನೇ ಎಕ್ಸ್ಟ್ರಾ ತೇವಾಂಶ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಈ ಪೇಪರು ಎಳ್ಕೊಳ್ಳುತ್ತೆ. ಆವಾಗ ಹೂ ಬೇಗ ಹಾಳಾಗೋದಿಲ್ಲ. ಆದರೆ ಪೇಪರ್ನ ನೀವು ಡೈಲಿ ಚೇಂಜ್ ಮಾಡ್ತಾಯಿರಿ. ಆ ತೇವ ಆಗಿರುವಂಥ ಪೇಪರ್ನ ತೆಗೆದ್ಬಿಟ್ಟು ಬೇರೆ ಪೇಪರ್ನ ಸುತ್ತಬಿಟ್ಟು ನೀವು ಈ ರೀತಿ ಇಡ್ ಇಟ್ಕೊಳ್ಳೋದ್ರಿಂದ ತುಂಬ ದಿನ ಹೂವನ್ನ ನಾವು ಫ್ರೆಶ್ ಆಗಿ ಇಟ್ಕೋಬೋದು. ಇದನ್ನು ಅಷ್ಟೇ, ನೀವು ಹೊರಗಡೆ ಇಡೋಂಗಿಲ್ಲ, ಫ್ರಿಜ್ಜಲ್ಲೇ ಇಟ್ಟು ಸ್ಟೋರ್ ಮಾಡಬೇಕಾಗತ್ತೆ. ಇದನ್ನು ನೀವು ಪ್ಲಾಸ್ಟಿಕ್ ಬಾಕ್ಸಲ್ಲೇ ಸ್ಟೋರ್ ಮಾಡಬೇಕು ಅನ್ನೋದು ಏನಿಲ್ಲ. ಎಷ್ಟು ಹೂ ತೊಗೊಂಡಿರ್ತೀರ ಅಷ್ಟು ಹೂ ಇಡಿಸೋ ಅಷ್ಟು ಸ್ಟೀಲ್ ಬಾಕ್ಸಲ್ಲೂ ಸಹ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ಇದರಲ್ಲಿಟ್ಟರೂ ಅಷ್ಟೇ ನಿಮಗೆ ತುಂಬ ದಿನ ಅದು ಹಾಳಾಗದೆ ನಾವು ಸ್ಟೋರ್ ಮಾಡ್ಕೋಬೋದು. ನೋಡಿ, ಆ ಒಂದು ಸ್ಟೀಲ್ ಬಾಕ್ಸ್ ಒಳಗಡೆನೇ ನೀವು ಈ ರೀತಿ ಪ್ಲಾಸ್ಟಿಕ್ ಪೇಪರನ್ನು, ನ್ಯೂಸ್ ಪೇಪರನ್ನು ಈ ರೀತಿ ಹಾಕಿ ಅದರೊಳಗಡೆ ನೀವು ಹೂವನ್ನು ಇಡ್ಬೋದು. ಇಲ್ಲ ಅಂತಂದರೆ ಮುಂಚೆ ತೋರಿಸ್ದಂಗೆ ಪೇಪರನ್ನ, ನ್ಯೂಸ್ ಪೇಪರ್ ಒಳಗಡೆ ಹೂನ ಇಟ್ಬಿಟ್ಟು ಫಸ್ಟು ಹೂನ ರೋಲ್ ಮಾಡಿ ಅದನ್ನು ನೀವು ಬಾಕ್ಸ್ ಒಳಗಡೆ ಇಟ್ಟು ಸ್ಟೋರ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಪೇಪರ್ನ ಫಸ್ಟು ಆ ಒಂದು ಸ್ಟೀಲ್ ಬಾಕ್ಸ್ ಒಳಗಡೆ ಇಟ್ಟಿದ್ದೀನಿ. ಅದಾದಮೇಲೆ ನೋಡಿ, ಈ ರೀತಿ ಹೂನ ಅದರೊಳಗಡೆ ಇಟ್ಟು ಮೇಲೇನೂ ಈ ರೀತಿ ಪೇಪರ್ನ ಕವರ್ ಮಾಡಿ ಈ ರೀತಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನಾವು ಫ್ರಿಜ್ಜಲ್ಲಿ ಇಡ್ಬೋದು. ಈ ರೀತಿ ಇಡೋವಾಗ್ಲೂ ಅಷ್ಟೇ ನೀವು ಏನಂದರೆ ಪೇಪರ್ನ ನೀವು ತೆಗೆದು ಚೇಂಜ್ ಮಾಡ್ತಾಯಿರಿ, ಇಲ್ಲ ಅಂತಂದರೆ ಬೇಗ ಹಾಳಾಗತ್ತೆ. ತುಂಬ ದಿನ ಇಟ್ಕೋಬೇಕು ಅಂದರೆ ಪೇಪರ್ನ ನಾವು ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು. ಆವಾಗ ನಾವು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಈ ರೀತಿ ಫ್ರಿಜ್ಜಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಫ್ರಿಜ್ ಇಲ್ಲ ಅನ್ ನಾವು ಹೊರಗಡೆನೇ ಇಡ್ತೀವಿ ಅನ್ನೋರಿಗೆ ಈ ಮೆಥಡು ಏನಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಬಟ್ಟೆನ ತಗೊಳ್ಳಿ, ತೆಳುವಾದಂಥ ಬಟ್ಟೆನ ತಗೊಳ್ಳಿ. ತಗೊಂಡು ಚೆನ್ನಾಗಿ ನೀರಲ್ಲಿ ಅದ್ದಿಬಿಟ್ಟು ಹಿಂಡಬೇಕು. ನೀರೆಲ್ಲ ಕಂಪ್ಲೀಟಾಗಿ ಹಿಂಡಿ ಬಿಡಬೇಕು. ಅದಾದಮೇಲೆ ಈ ಬಟ್ಟೆ ಮೇಲೆ ನಾವು ರೋಲ್ ಮಾಡಿ ಇಟ್ಟಿರೋವಂಥ ಹೂ ಏನಿರುತ್ತೆ ಆ ಹೂನ ನೀಟಾಗಿ ಇಟ್ಬಿಟ್ಟು ಕಂಪ್ಲೀಟಾಗಿ ಆ ಬಟ್ಟೆನ ರೋಲ್ ಮಾಡಿರುವಂಥ ಹೂ ಮೇಲೆ ಕವರ್ ಆಗೋ ರೀತಿ ಕ್ಲೋಸ್ ಮಾಡಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ಇಟ್ಟು ಕಂಪ್ಲೀಟಾಗಿ ಫುಲ್ಲು ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ್ದಾದಮೇಲೆ ಇದನ್ನು ಎಲ್ಲಿ ಇಡಬೇಕಪ್ಪ ಅಂತಂದರೆ, ನಿಮ್ಮ ಮನೆ ಅಡುಗೆ ಮನೆಯಲ್ಲಿ ನೀರಿನ ಪಾತ್ರೆ ಏನಾದರೂ ಇಡ್ತೀರಾ ಅಂತಂದರೆ ನೀವು ಅದ್ರ ಮೇಲೆ ಇಡ್ಬೋದು. ಇಲ್ಲ ಅಂತಂದರೆ ಈ ರೀತಿ ಒಂದು ಬೌಲಲ್ಲಿ ಇಟ್ಬಿಟ್ಟು ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಆ ಪಾತ್ರೆಯಲ್ಲಿ ಇದನ್ನು ಇಡ್ಬೋದು. ಆದರೆ ಈ ನೀರೇನಿರುತ್ತೆ ಬಿಸಿಲಿಗೆ ಬೇಗ ಬಿಸಿ ಆಗ್ತಾ ಇರುತ್ತಲ್ವ, ಹಾಗಾಗಿ ಆ ನೀರನ್ನು ನೀವು ಚೇಂಜ್ ಮಾಡಿ ಸ್ವಲ್ಪ ತಣ್ಣಗಿರುವಂಥ ನೀರನ್ನು ಹಾಕಿ, ಜೊತೆಗೆ ಆ ಒದ್ದೆ ಬಟ್ಟೆ ಏನು ಸುತ್ತಿರ್ತೀವಲ್ಲ ಆ ಬಟ್ಟೆ ಮೇಲೂ ಸಹ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇರಬೇಕು. ಆವಾಗ ನಿಮಗೆ ಹೂ ಬೇಗ ಕೆಡೋದಿಲ್ಲ. ಇಲ್ಲ ಅಂತಂದರೆ ಬಟ್ಟೆನ ಮತ್ತೆ ಚೆನ್ನಾಗಿ ಅದ್ದಿ ಹಿಂಡಿಬಿಟ್ಟು ನೀವು ಮಾಡ್ಬೋದು. ಈಗ ಹೂ ನಮಗೆ ಕಟ್ಟೋಕ್ಕೆ ಬರಲ್ಲ ಅನ್ನೋರಿಗೆ ಈ ಮೆಥಡು. ಫಸ್ಟು ಒಂದು ಬಾಚಣಿಗೆನ ತಗೊಳ್ಳಿ. ಬಾಚಣಿಗೆ ಸ್ವಲ್ಪ ಉದ್ದ ಇದ್ದರೆ ಬೆಟರು, ಸ್ವಲ್ಪ ಉದ್ದವಾಗಿ ನೀವು ಕಟ್ಕೋಬೋದು. ನೋಡಿ, ಈ ರೀತಿ ಬಾಚಣಿಗೆಗೆ ಎರಡು ಲೇಯರ್ ಬರೋ ರೀತಿ ನಾವು ಕಟ್ಟಬೇಕಾಗತ್ತೆ. ನಾನಿಲ್ಲಿ ಫಸ್ಟು ಒಂದು ಲೇಯರನ್ನು ಈ ರೀತಿ ಕಟ್ಟಿಬಿಟ್ಟು ಆಮೇಲೆ ಇನ್ನೂ ಒಂದು ಎಳೆನ ಸುತ್ಕೋತೀನಿ.
ನೋಡಿ, ಈ ರೀತಿ ಎರಡು ಎಳೆಯಾಗಿ ನಾವು ಬಾಚಣಿಗೆಗೆ ಕಟ್ಕೊಂಡು ಅದಾದ ಮೇಲೆ ನೋಡಿ ಲಾಸ್ಟಲ್ಲಿ ಕಟ್ಟಿದ್ದಾದಮೇಲೆ ಸ್ವಲ್ಪ ದಾರನ ಉದ್ದವಾಗಿ ಬಿಟ್ಕೋಬೇಕು ಎಕ್ಸ್ಟ್ರಾ. ಈ ರೀತಿ ಕಟ್ಟಿದ್ದಾದಮೇಲೆ ನೋಡಿ ಒಂದಷ್ಟು ದಾರನ ಕಟ್ಕೊ ಬಿಟ್ಕೋಬೇಕು ಈ ರೀತಿ. ಇಲ್ಲಿ ನೀವು ಎರಡೆರಡು ಎಳೆ ಇಡ್ ಎರಡೆರಡು ಹೂವು ಇಡ್ತೀರಾ ಅಥವಾ ಒಂದೊಂದು ಹೂವು ಇಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು, ಎಷ್ಟು ಬೇಕಾದರೂ ಇಟ್ಕೋಬೋದು. ಇದನ್ನು ನೋಡಿ ಈ ರೀತಿ ತೊಗೊಂಡು ನೋಡಿ, ನಾನು ಮೇಲೊಂದು ಹೂವು ಕೆಳಗೊಂದು ಹೂವು ಇಟ್ಟಿದ್ದೀನಿ. ಎರಡು ಎಳೆ ಏನಿರುತ್ತೆ ದಾರ, ಅದ್ರ ಮೇಲಿಂದ ನೋಡಿ ಈ ದಾರನ ತೊಗೊಂಡು ನೋಡಿ ಈ ರೀತಿ ಎಳ್ಕೊಳ್ಳಿ. ತುಂಬ ಈಸಿ ಮೆಥಡು, ಯಾರು ಬೇಕಾದರೂ ಈಸಿಯಾಗಿ ಕಟ್ಕೋಬೋದು. ನಾವು ಹೂ ಕಟ್ಟೋಕ್ಕೆ ಬರಲ್ಲ ಅನ್ನೋರು ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ ಮೇಲೊಂದು ಕೆಳಗೊಂದು ನಾನು ಹಾಕಿಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಆ ಹೂ ಏನಿಡ್ತೀವಿ ಅದು ಎರಡು ಎಳೆ ಇರುತ್ತಲ್ಲ, ಅದರ ಮಧ್ಯದಲ್ಲಿ ಇಟ್ಕೊಂಡು ಮಾಡ್ಬೋದು. ನೋಡಿ ಇಲ್ಲಿ ನಾವು ಉದ್ದವಾಗಿ ಬೇಕು ಅಂತಂದರೆ ಕಂಪ್ಲೀಟ್ ಬಾಚಣಿಗೆಗೆ ಮಾಡಿ ಆದಮೇಲೆ ಉಲ್ಟಾ ಸಹ ಮಾಡ್ಕೋಬೋದು. ಇಲ್ಲ ಕಟ್ ಮಾಡಿಬಿಟ್ಟು ಒಂದೊಂದೇ ಎಳೆ ಮಾಡಿಕೊಂಡು ಎರಡು ಎಳೆನ ಜಾಯಿನ್ ಮಾಡ್ಬೋದು. ಒಂದಕ್ಕೊಂದನ್ನು ಜಾಯಿನ್ ಮಾಡ್ತಾ ಹೋದರೆ ಉದ್ದವಾಗಿ ನಮಗೆ ಹಾರ ಬರುತ್ತೆ. ಹಾರ ರೀತಿ ಬೇಕು ಅಂತಂದರೂ ಸಹ ನೀವು ಉದ್ದವಾಗಿ ಮಾಡ್ಕೋಬೋದು. ಇಲ್ಲ ಮುಡ್ಕೊಳ್ಳೋಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಬೇಕಾದರೂ ಮಾಡ್ಕೋಬೋದು. ಇಲ್ಲ ಜಡೆ ಬಿಲ್ಲೆಗಳ ರೀತಿ ಅಂದರೆ ಹಿಂದೆಗಡೆ ಜಡೆಗೆ ಕಟ್ಟೋ ರೀತಿ ಸ್ವಲ್ಪ ಸ್ವಲ್ಪನೇ ಮಾಡಿಬಿಟ್ಟು ಆ ಒಂದು ಜಡೆಗೆ ಕಟ್ಟೋ ರೀತಿ ನಾವು ಈ ಇದರಲ್ಲಿ ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಹೂ ಕಟ್ಟಕ್ಕೆ ಬರದೇ ಇರೋರು ಸಹ ನೀವು ಈಸಿಯಾಗಿ ಕಟ್ಕೋಬೋದು. ಟ್ರೈ ಮಾಡಿ ನೋಡಿ.